ತ್ರಿಪುರ ಸುಂದರಿ ಬಾರಣಿ ಹಸಮನೆಗೆ, ಮದುವೆ ಆದರೆ ರಾತ್ರಿ ಮೆರವಣಿಗೆ. ತ್ರಿಪುರ ಸುಂದರಿ ಬಾರಣಿ ಹಸಮನೆಗೆ, ಮದುವೆ ಆದರೆ ರಾತ್ರಿ ಮೆರವಣಿಗೆ. ನಡಿ ನಡಿ ಮೆಲ್ಲಗೆ ತುಂಡು ತುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿಯಾಗ ಮೆಲ್ಲಗೆ. ಡುಮ್ ಡುಮ್ ಡೋ
ರಾಕರ್ ಡೋಲ್, ಡುಮ್ ಡುಮ್ ಡೋಲ್, ರಾಕರ್ ಡೋಲ್. ಹೇ ದೇವ ಪರಮಾತ್ಮ, ಈಗಲಾದರೂ ತರುಣೆ ಬತ್ತೆ ಈ ತರುಣನ ಮೇಲೆ. ನೀ ಯಾಕ ತಿಂತಿ ಮಾತ್ಯಪ್ಪ? ನಿನಗರ ತೊದಿ ಮೇಲೆ ಒಂದು ಪೀಸ, ದೆದಿ ಮೇಲೆ ಒಂದು ಪೀಸ. ಪಾರ್ವತಿ ಬಣ್ಣತನಕ್ಕೆ ಹೋದ್ರ ಗಂಗನ್ ಲವ್ ಮಾತಿ, ಗಂಗಾ ಬಣ್ಣತನಕ್ಕೆ ಹೋದ್ರ ಪಾರ್ವತಿನ ಲವ್ ಮಾತಿ. ರೆಸ್ಟರ ಬ್ಯಾಡ ನಿನ್ನ. ನನಗೂ ಯಾವ್ದು ಕೊತ್ತಿ ಒಂದು ತೋದಾಗ ಅಲ್ಲೋ ಮಾರ. ಆಕಿನ ಓದಿದ್ರ ಬರೇ ಪದ ಪದ ಬದಿತಾಳ. ಗೂದಿ ಹಂಗಿದ್ರು ಬದ್ರ ಮನ್ಯಾನ ಒದಿಗೆ ಅದಾಳ. ಈಕಿನ ಮದುವೆ ಆಗಿ ಪಾರ್ಯನ ತೂರ್ ಕರ್ಕೊಂಡ ಬಿತ್ತಾನೆ ಈಕಿನ. ಪ್ರಿಯತಮೆ ತದವೇಕೆ ಬಂದು ಬಿಗಿ ದಪ್ಪಿ ಕೊಂದು ನಾಯಿಗತೆ ಲೋತ ಲೋತ ಮಾ.
ಗೋಧಿ.
ಪ್ರಿಯತಮೆ.
ಏನ್ ಅಸಹ್ಯ ಮಾತಾಡ್ತಾಳ ಮಾರ್ರೆ. ಏನೈತೆವ, ಏನು ಇಲ್ಲಿದ್ರಾಗ. ರಾತ್ರಿ ನಿದ್ದಿಗೆಟ್ ನಿದ್ದಿಗೆಟ್ ಮ್ಯಾಗಿನ ಬೆಂಡ್ ಅಟ್ಟೈತ್, ಒಳಗ್ ಬೆತ್ತಸ ಇಲ್ಲಿದ್ರ.
ಏನು ಬ್ಯಾಡವ, ಒಟ್ಟ ಕೈ ಮುಗ್ತಂತ ಸುಮ್ಮನೆ ಹೋಗ್ಬಿಡು. ಸುಳ್ಳ ಯಾಕೆ ಬದ್ನಿಕಾಯಿ ಮೂಲಕ್ಕೆ
ನೀನು ಎರಡು ಟಮ್ ಟಮ್ ಅದಾವಂದಿ,
ಲೋನ್ ಕಟ್ಟಲಾರ ಬಜಾಜ್ ಫೈನಾನ್ಸ್ದ ರಾತ್ರಿನ ಜಕ್ಕೊಂಡ್ ಹೋಗ್ಯಾರು.
ಎರಡು ಕ್ರೂಸರ್ ಅದಾವಂದಿ,
ಟೈರ್ ಹಾಕ್ಸೋದಾಗಲ್ ನೋಡವ, ಅವು ಅಲ್ಲೇ ನಿಂತಾವ ಅವು.
ಹೆಲಿಕಾಪ್ಟರ್
ಹೋಗೈತೆ ಅದು. ಹಾ, ಸಾಲ ಹೆಚ್ಚಾಗಿ ವಿಜಯ್ ಮಲ್ಯ ಊರ್ ಬಿಡ್ಬೇಕಾದ್ರೆ ಎದ್ರಾಗ ಹೋದವ, ನಂದ ಹೆಲಿಕಾಪ್ಟರ್ ಹೋದನವ.
ಅದೇನಾರ ಆಗ್ಲಿ ನೀನ ಬೇಕ.
ಬ್ಯಾಡ ಬೇಡ.
ಆಕಿ ಮಯ ಬಂದ್ ಬಿತ್ತಾಳೆ ಆಕಿ.
ದವ್ವ ಹೇಳನಕ್ಕೆ
ಹ್ಞೂ.
ನನಗ ಗಂಡ ಬೇಕಾ?
ಗಂಡ ಹೋಗವಿ ಪಾಪ ಹೋಗೋಗ ಮೂರು ಸಂಜೆಲಿ ಇಲ್ಲಿ ಕೂತಾರಂದಿ ಹೋಗ ಅಲ್ಲೇ ಕೂತಾರ ಹೋಗ ಅವ್ರನ್ನ.
ಮದ್ವಿ ಬೇಕಾ?
ಹ್ಞೂ
ಹೋಗಲ್ಲ ನಮ್ಮ ಸಾವುಕಾರ ಅಲ್ಲೇ ಕೂತಾನ ಹೋಗ. ನಿನ್ನ ಕೈಯಂಗ ಒಂದ ಕಟಕ ಕೊಟ್ಟದಾರ ನೋಡಿ, ನೀ ಹದಿಮೂರು ವರ್ಷ ಬದುಕ್ತಿ ಹೋಗ್ ನೀನು ಹೋಗೋ. ಏ ಇದು ಕಣ್ಣ ಕಾಣಲ್ಲ ಬರೀ ಕೂದ್ಲ ಕಾಣಕತ್ತಾವ.
ನಾ
ನನಗ ನೀನ ಬೇಕಾ?
ಇಲ್ಲೇ ಅಂತ ನಿನ್ನ ನಿನ್ನ ಹೆಂಡತಿ ಅಂತ
ಅಲ್ಲ ಪಾಪ ಇದಕ್ಕೆ ಬಡ್ಕೊಳ್ಳೋ ದೆವ್ವ ಇವ್ರ ಅಪ್ಪಗರ ಬಡ್ಕೊಂಡಿದ್ರ ಅದ್ರ ಸಂಸಾರ ಗಟ್ಟಿ ಹಾಕಿತ್ತು.
ಅವ ಸಾವುಕಾರ ಅವನ.
ಹೆಣ್ಣು ಹೆಣ್ಣು ದೇವ್ ಏನ್ ಮಾಡೋದ ಇವು?
ಏ ಆಗೋತಕ ನೀನ್ ಸಾವುಕಾರದಿ ತಗೋರು, ನೀನೇ ಬೇಕಂತ ತಗೋ.
ಅಲ್ಲಿ ಇವು ಎರಡು ಏನ್ ಮಾಡೋದವ? ಯಾರು ನಾನ ಅಲ್ಲವ ಒಟ್ಟು ನಿನ್ ದಿಕ್ಕಿಗೆ ನಮಸ್ಕಾರ.
ಹೌದು. ಏ ದೆವ್ವು ನಿನಗೆ ಯಾರು ಬೇಕು?
ಇವನ ಬೇಕು.
ಹಾ
ಏ ನಾವ್ ಅಲ್ಲೇ ಅವ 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 ಅಲ್ಲ ನಮ್ಮ ಮನ್ಯಾಗ ಬೋತಾರ
ಬಿಡ್ಬಾರ ತಗೋ ಅವನು.
ನಿಂದ ಆಸ್ತಿ ಐತಂದಿ.
ಎಲ್ಲ ಹೋಗೈತ.
ನಾ ಸಾಲಿ ಕಲ್ತದ
ಗ ಬಂದ್ ಗ ಬಂದ್ ನಿಮ್ಮ ಅಪ್ಪ ನಿದ್ಗಣ್ಣ ಹೆಂಗ್ ಬರ್ತಾನ ನೋಡ ಮಗ, ಪೆನ್ನಿನ ಟೋಪನ್ ಆಗ್ಯಾನ.
ಕರೆ ಹೇಳವಿ ಇವಂಗ ಹುಟ್ಟಿ ನೀ ಅಲ್ಲ, ಒಂದಕ್ಕೊಂದು ಸಂಬಂಧನೇ ಇಲ್ಲ ಇವು.
ಡೌಟ್ ಅಲ್ಲೇ. ಲೇ
ಒಂದಕ್ಕೊಂದು ಸಂಬಂಧ ಇರ್ತೈತ್ಲೆ.
ಅವ ಕೆಂಪು ಪೆನ್ನಿನ ಟೋಪನಾಗೇನೆ, ಈ ಕರಿ ಪೆನ್ನಿನ ಟೋಪನಾಗ.
ಇವಾಗ ಎಂಡಿಗಿರಿ ಅಜ್ಜಾಳ ಆಶೀರ್ವಾದ ಆಗೈತಿ. ಒಟ್ಟು ಬರೀ ಮಕ್ಕೋದೊಂದೇ ಒಂದು.
ಯಪ್ಪ, ನಿಮ್ಮ ಕೈ ಮುಗಿತೀನಿ ಇಬ್ಬರಿಗೆ. ನನ್ನ ಮಗಳು ಎರಡು ದಿನ ಅದಕ್ಕೆ ಹಿಂಗೆ ಮಾಡ್ತೈತಿ ನೋಡ್ಗ. ಒಟ್ಟಾಗ ಒಟ್ಟ ನೈಂಟಿ ಕುಡ್ದು ಜೊಲಿ ಹೊಡೆದರ ಪ್ಲೇ ಮಾಡ್ತೈತಿ.
ಏನ್ ಮಾಡವ ನಿನ್ನ ಹೆಂಬ್ರಿಕೆ ವಾದ ಕೊಲ್ತ ಬರೀ ಹೆಂಬ್ರಿಕೆ ವಾದನ.
ಅಲ್ಲಿ ಹೋಗು, ಕಕ್ಕೊಂಡ್ ಹೋಗು, ಮೂರು ಮುಂದಿಟ್ಟು ಮಾಡ್ತಾರ ಸುದ್ದಕ್ಕ.
ಹಂಗೆ ಮಾಡಬೇಡ್ರಿ
ಏ ಏನ ಏ
ಕೂಕ್ ಮಾರಿಸ್ನ ವಿಭೂತಿ ಇಟ್ಟ ಪೂಜೆ ಮಾಡ್ತಾರ.
ಹಾ ಹಾ ಅಲ್ಲಿ ಸ್ವಾ ಅಲ್ಲಿ ಸ್ವಾಮಿಗಳು ಮಾಡ್ತಾರ.
ನೋಡ, ಹಂಗೆ ಮಾಡಬೇಡ್ರಿ. ಇಬ್ರೊಳಗ ಒಟ್ಟು ಯಾರ ಇಬ್ರು ಮದುವೆ ಆಗಿಬಿಡ್ರಿ ಕಿನ್ನ ಯಾರೋ ಒಬ್ರು.
ಯಾರನ್ನ
ಅಲ್ಲಾನು ನಾವು ಸಾವುಕಾರ ಅವನು ಇಲ್ಲ.
ನೀ ಆಗೋ ಹೋಗಿ ಮದುವೆ ಆಗ.
ಇಲ್ಲಪ್ಪ ಆಗ್ಲೇ
ಹಾಂ
ಒಟ್ ನನ್ನ ಮನ್ನಾಗ ತುರುಕು ವಿಚಾರದಾಗ ಅದಿರಿ ಅಕ್ಕ. ಹಂಗ ಮಂದಿ ಮಕ್ಕಳನ್ನ ಒದಿ ಬರ್ದಕ್ಕ, ಮುಂದ ಪಾಪ ತಕ್ಕ. ಕಾಲ್ಸ ಮಾಡಕ್ಕ, ಕಾಲ್ಸ ಮಾಡಕ್ಕ, ಏ ಕಾಲ್ಸ ಮಾಡ.
ಒದಿ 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 ಒದಿ.
ರೊಕ್ಕ ಕೊಟ್ಟು ಒದಸ್ಕೋದತ್ ಇದಕ್ಕ ಅತ್ತಾರ ನೋಡು.
ಹಾ ಹಾ.
ತಗೋ ತೂರಿ ಒಗದ್ ಬಿಡೋ ಕಡೆ.
ರೊಕ್ಕ ಕೊಟ್ಟು ಒದಸ್ಕೋದತ್ ಇದಕ್ಕ ಅತ್ತಾರ.
ಹ್ಞೂ
ಏ ನಾ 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 ಏ
ಏ ಸ್ವಾಮಿಗಳದಾರ ಅವ್ರು ಸುಟ್ಟ ಬಾ. ಅವನು ಎಟ್ ನನ್ನ ಒದಿ ಅವ್ರ ಸ್ವಾಮಿಗಳದಾರ.
ಐ ಅವ್ರ ಅಪ್ಪನ ಹಿಡ್ಕೊಂಡಂದ್ರ ಕೆಲ್ಲಿ ಒದಿತಾರ.
ಏ ನಾನು ಹಂಗೆ ಬಿಡ್ ತೋರ್, ಹಂಗ ಹಂಗ ಅಲ್ಲ ತಗೋ ತಗೋ.
ಏ ಚಪ್ಪಲಿ ಏ ಬ್ಯಾಡ.
ಏ ಬ್ಯಾಡ್ ಬಿಡ್ರಿ, ಏ ಬ್ಯಾಡ್ ಬಿಡ್ರಿ,
ಹಂಗ ಹೊಡಿತಾರೆ.
ಬ್ಯಾಡ್ ಬಿಡ್ರಿ.
ಲೇ ಹೊದಿ ಅನ್ನ ಒತ್ತದ ಬಿದ್ದದ.
ನೀ ಏನ್ ಹೇಳಿ ಮನ್ನಿ
ಹೊಡ್ದೈತ್ರಿದು.
ಹಿರಿ ಲೇ ಹಿರಿ ಮನುಷ್ಯರಂದ್ರ ಯಾರು?
ಹಿರಿಯರ ಮಾತಿ ಕಿಮ್ಮತ್ ಕೊಡ್ಬೇಕಂತಿಲ್ಲ. ಯಾರು?
ಯಾರು
ಸಾಕ್ಷಾತ್ ದೇವ್ರ ಸಾಮಾನ್ಯ.
ಏ ದೇವ್ರ ಸಮಾನ.
ಹ್ಮ್ ಅದ ಇದ್ದಂಗ ಅವ್ರು. ಅವ್ರನ್ನ ಅತ್ತಾಗ ಒಳೆ ಮಾಡಿಸಿ ಅವ್ರ ಚಪ್ಪಲ್ ತಗೊಂಡ್ ಅವ್ರನ್ನ
ಏ ಸುಳ್ಳು ಹೇಳಬೇಡ, ಅಟ್ಟ ಸ್ಪೀಡ್ ಬಡ್ದಲ್ಲ ಬರೀ ಇಟ್ಟ ಬಡ್ದ
ಮತ್ತ ಏ ನೀ ತರ ತರ ಹೇಳ, ತುಳು ತುಳ ಹೇಳಬ್ಯಾದ ನೀ.
ನಾ ಅಟ್ಟ.
ಹಿಂಗ ಬರ್ತತೀನಿ.
ಏ ಅಟ್ಟ ಬಡ್ದನ್ರಿ ಮಾಮ ಅವಾಗ ಹೇಳಿ ನೋಡ್ರಿ. ಎಟ್ ಬಡ್ದ ಎಟ್ ಬಡ್ದ ಮಾಮ?
ನಾನು
ಚಪ್ಪಲ್ ಕೊಟ್ಟಿದ್ದ ತಪ್ಪಾತೇನ್ರಿ ನಾನು.
ಆ ಇಟ್ಟ
ಇಟ್ಟೊತ್ತನ್ನ ಹಾಕಿ ನಮ್ಮ ಬಾಯಾಗ ಬುರ್ರ ಬುರ್ರಂಗ್ ಹೊಡೆದಾಳೆ ಅಪ್ಪ. ಈಗ ಮಗಗೆ ಎರಡು ಚಪ್ಪಲಿ ಕಡ್ಕೊಂಡು ಹೇಳ್ರಿ ನಿಮ್ಮ ಮಾರು ಹೇಳ್ರಿ, ಯಾರನ್ನ ಮನ್ನಾಗ ತುರ್ಕ್ಬೇಕತ್ ಮಾಡ್ರಿ.
ಇದ್ರ ಜಾಸ್ತಿ ಹೊಡೆದ ನೀನ ನೀನ ಮದುವೆ ಆಗಕ್ಕಿನ್.
ನಾವಲ್ಲಪ್ಪ ಲೇ ಕುದ್ದಿನಾರ ಕುಂತಿನಾರ ಆದ್ರ ಜೀವನ ಅದಾವು, ಹಿಂಗಾರ ಬಾಳೆ ಮಾಡಕ್ ಬತ್ತತಿ.
ಹಾ
ಇದು ಹೇಳಿ ಕೇಳಿ ದೆವ್ವ ರಾತ್ರಿ ಫಸ್ಟ್ ನೈಟ್ ನಡೆದಾಗಿದ ಏ ಊರನ್ ಮಂದಿ
ಏಯ್, ನಮ್ ಬೆಳಕಿಂಡ ಗಣಿಕಾಕ್ತಾರ ನಾವು ಅಲ್ಲಪ್ಪ.
ಗಂಡ್ಸರ್ ಹೌದ ಅಲ್ಲೇ ನೀನ?
ನಾ ಅಲ್ಲ ಅಲ್ಲ, ನಾನು ನಂದಿನಿ ಜಮಖಂಡಿಗೆ ಬಂದೀನಿ.
ಆ ಯವ್ವ ಎಲ್ಲಿದ್ದು ಇಟ್ಟು ದಿನ
ಏ ಏ ಅವ ಸರಿ ಇಲ್ಲ, ಹಂಗೆಲ್ಲ ಮಾತಾಡ್ಬೇಡ ಅವಂಗ.
ಬಾ ಏರ್ಯ ಬಾ
ಆ ಡೇಂಜರ್
ಲೇ ಒಂದನರ ಐತಿ ಅಟ್ಟು ಚಿಗದಾಡ್ತಿಲ್ಲ ನೀ.
ಬೋದು ಗುಂಡ್ಯಾಳ.
ನಿಂದೇನು ಅಲ್ಲ ಅಲ್ಲ
ಅವೇ ನಾವ ಅಲ್ಲ
ಅಲ್ಲಿ ಅಂತ
ಅಕ್ಕ ಒದಿಬೇಡ.
ಏಯ್ ಅಕ್ಕ ಅನ್ನಕತ್ತಿ ಆ ಮದಿ ಅಕ್ಕ ನಂದ.
ಹ್ಮ್ ಆತ್ ನಾವಲ್ಲ, ನನಗೆ ದಾಡ್ಸಕ್ಕೆ ನೀವು ಅಲ್ಲ.
ನೋಡು. ನೀವು ಈ ಊರಾದ ಪ್ರಾಪರ್ ಐತಿ ಇಲ್ಲಿ ನೀನು.
ಒಟ್ಟ ಹೇಳ್ಬೇಕಂದ್ರ ನಂದು ಆಧಾರ್ ಕಾರ್ಡ ಇಲ್ಲ.
ಏ ಆಗೋ.
ಒಟ್ಟ ನೀ ನೀವು ಭಾಳ ಹೇಳಿದ್ರು ಆಗ್ತಿಲ್ಲ, ನಾ ಗಂಡಸ.
ಏ ಯಾವ
ನೀವು ಕರೆ ಮಾಡಿದ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಬೇಡ, ಬ್ಯಾಟ್ರಿನ ಕಿರಿ ಹಾಕಿಬಿಟ್ಟ ಅವನ್.
ಹೌದು ಮುಗಿ ಅವ ಗಂಡ್ಸ ಅಲ್ಲ ಅಂತ ನೋಡು. ನೀರ ಲಗ್ನಾಗ
ಅಂದ್ರೆ ಹೆಂಗ ನಿಂದ ನಾನು ಹಗಲಿಕೊಲ್ಲ ಅವನ್ನಿ.
ಯಾಕೋ
ಅವ ದೆವ್ವತ್ತಿ ಮದುವೆ ಆಗುದಿಲ್ಲ ಅನ್ನತಾನ, ಮತ್ತೆ ನೀ ಯಾರಾಗ ಕತ್ತಿಲ್ಲ ನನಗ
ನೀ ಪ್ರೀತಿಯಾರ ಮಾಡಿ ಇಲ್ಲಕಿನ್ ಮತ್ತ ಆಗಲ್ಲ.
ಮಾಡಿನ ಕರ್ನೆ ಮಾಮ, ನೀ ಹೇಳುದ್ರಾಗ ಒಂದು ಅರ್ಥ ಐತಿ ಮತ್.
ಹ್ಮ್
ಏ ಗೂದಿ, ಅವ ಗೂದಿ ಗೂದಿ ಅಂದ್ ನನಗೂ ಅದನ್ನ ನೆನಪಾಗತೈತಿ. ಏ ಗೌರಿ ಬಾಲೆ, ಏ ಮಾಮ ನೋಡಲೆ, ಏ
ಒಟ್ಟ ನೀ ಕಾಲು ಬೀಳೋದು ಬೇಡ, ನೀ ನೀ ಕಾ
ಏ ಬ್ಯಾಡ ಬಿಡ್ರಿ ಮಾಮ,
ಏ ಅಪ್ಪ, ನಿನ್ನ ನಿನ್ನ ಬಡ್ತಿಗೆ ತೊಡುದಿಲ್ಲ. ಅದ್ರ ಗೋನ್ ಇರೋದ ಇಟ್ಟೈತು ಕೋಳಿಗತ್ತೆ. ನೀ ಯಾಕೆ
ಅಲ್ಲ ಬ್ಯಾಡ ಅನ್ನಕತ್ತೀನ್ರಿ ನಾ, ಬೇಡ ಬೇಡ ಬೇಡ.
ಬ್ಯಾಡ ಅನ್ನಾಕತ್ತೋ? ಏನು ಗೋನ್ ಸಿಗಿಸ್ಕೊಂಡ್ ಮತ್ತೇನಾರ ಮಾಡಾಕ
ಏ
ಹೆಚ್ಚ ಕಡಿಮೆ ಅಯ್ಯಪ್ಪ ಏನಾರ ಮಾಡಿ
ಪಂಪ್ ಹೊಡ್ದಂಗ ಮಾಡ್ತಿಲ್ಲ.
ಮಾಮ ಬಾಬಾ ಅಂಜಾಕ್ ಹೋಗ್ಬೇಡ.
ಪಂಪ್ ಹೊಡೆದ ಮ್ಯಾಗ ನೀರ ಜಿಗಿಸ್ತಿದ್ದ.
ಅವ ಏನಲ್ಲ ಮದುವೆ ಆಗೋದಕ್ಕ ಬಿಡ್ಲ ಅವ. ಫಸ್ಟ್ ಜೀವನದಾಗ ಪ್ರೀತಿ ಮಾಡಿದ ಗೌರಿ ನಾನ.
ಶಬಾಷ್
ಈ ಊರಿಗೆ ಬಂದು ಶ್ರೀಕಾಂತ ಗೌಡ್ರ ಮನ್ಯಾಗ ಈಗ ನಾಲ್ಕು ತುತ್ತು ಅನ್ನ ಉಣ್ಣಾಕತ್ತನ ಅಂದ್ರೆ ಅದಕ್ಕೆ ಕಾರಣ ಗೌರಿ.
ಶಬಾಷ್.
ಸತ್ರ ಆಕಿ ಜೊತೆ ಸಾಯ್ತಾನ, ಬದುಕಿರೋ ಆಕಿ ಜೊತೆ ಬದುಕ್ತಾನ.
ಸಾಯ್ ಸಾಯ್
ಆಕಿ ಇವತ್ತು ಫಸ್ಟ್ ನೈಟ್ದಾಗ ದೆವ್ ಬರೋದ್ ಬಿಟ್ಟು ಏನ್ ಬೇಕಾದ್ ಬರ್ಲಿ, ನಾ ಮದುವೆ ಹಾಕನ್ ತಗೋ ಮಾಮ.
ಇದು ನಿಯತ್ತಂದ್ರ ಮಗಳೇ ನಾವು ಪ್ಲಾನಿಂಗ್ ಮಾಡಿ ಸಕ್ಸಸ್ ಆತ್ ನೋಡುವ.
ನಿಯತ್ತಲ್ಲ ಅದು ಬರ್ಗಟ್ ಕೂತಾನವ.
ಪ್ಲಾನಿಂಗ
ಏನೋ ದೇವಿಲ್ಲ ಸುಡುಗಾಡ ನಾಟಕ ಇದು.
ಹಾ ಸುಳ್ಳ.
ಆಯ್ತಾ.
ಕಾವಾಲಯ್ಯ ಕಾವಾಲಯ್ಯ.
ಹೋಗೋಣ, ಹೊಯ್ಕೋತ ಹೋಗಿನ ಕಡೆ.
ಅಂದರೆ ಇತ್ತೋತನ ಎಲ್ಲ ಮಾದಿದ್ದು ಕಪತನ ತಕ ತುರು ತುರ್ರವೇ.
ಹಾ, ಕಪಟ ನಾಟಕ ತುರು ತುರುವೆ.
ಏಯ್,
ಊ, ನಮ್ಮ ಅಪ್ಪ ಕರ್ಕೊಂಬತ್ತನ
ನಿಮ್ಮ ಅಪ್ಪನ್ನ
ಸಣ್ಣ ಉದಕದಕ್ ಮೋಸ ಮಾಡ್ತೀರಿ ನಿಮ್ಮ ಅವ್ರು.
ಫಸ್ಟ್ ನಿನಗ ಆಫರ್ ಕೊಟ್ಟಿದ್ನಿಲ್ಲ?
ನನ್ನ ನೆಟ್ಪ್ಯಾಕ್ ಖಾಲಿ ಆಗಿತ್ತಾವ. ಏನ್ ಮಾಡ್ಲಾರ, ಬರೇ ತಿರ್ಗಾಕತ್ತಿತ್ತಟ್ಟವ, ಮುಂದೂ ಬರ್ಲಿಲ್ಲ ಹಿಂದೂ ಹೋಗ್ಲಿಲ್ಲ.
ನಿಂದ ಯಾವಾಗಿದ್ರು ಬರೇ ತಾವಲಿಗೇರಿ ಕ್ರಾಸು.
ನಂದು ಎಲ್ಲಾರು ಪಾಯ್ಚೆ ಆಗ್ಯಾವ, ಸಿಕ್ಚಿ ಬಂದಾವ ಮಾಮ, ನಂದಿನ ವಂಚಿಗೊಳದಾವ ಒಳದಾವ.
ಏನಿಲ್ಲ, ಇನ್ನು ಮ್ಯಾಗ ನನ್ನ ಹೆಸರಿನ ಮ್ಯಾಗ ದಿನ ಕುಡ್ದು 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 ಸಾಯಿ.
ಏ ಕೊದ್ದದ ಕೊದ್ದದ ತಾಯಿ, ನಿಮ್ಮವ್ ಬಂದು ಬಿಲ್ ಕೊಡ್ತಾಳನ ಕುದತ್ತ ತಾಯಿ ಅಂತ.
ನಮ್ಮವ್ವ ಯಾಕ?
ಹ್ಞೂ, ಇವ್ರು ಹೇಳಿ ಹೋಗೋದು ಹಿಂಗಾರಿ. ಇವ್ರು ಎಲ್ಲಾರ ಕೈ ಕೊಟ್ಟಾರಂತ ನೀವು ಯಾರ ಸೆರೆ ಕೊಡೋದು ಮತ್ತು ನನಗತ್ತೆ ಕಳ್ಳು ತೂತು ಬೀಳಿಸ್ಕೊಂಡು ಸಾಯಕ್ಕೆ ಹೋಗ್ಬೇಡ್ರಿ.
ಯಾಕಂದ್ರ ಪ್ರೀತಿ ಪ್ರೀತಿ ಮಾಡಕ್ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ಬೋದು. ಹುಡುಗಿ ಕೈ ಕೊಟ್ಟಾಳಂತ ನಾವೇನಾರು ಶಿಸ್ತ ಕುಡಿದ ಸತ್ರ ನಮ್ಮ ಅವ್ವ ನಮ್ಮ ಅಪ್ಪಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಯಾಕ ಯಾಕ
ಓಯ್, ನಾವ ಮದ್ವೆ ಹಾಕು ಈಗ, ಆಶೀರ್ವಾದ ಮಾಡಿ ಹೋಗ್ಬೇಕು.
ಆಗ್ರಲ್ಲ. ಹಾಂ ಮಾಡ್ತಾನಲ್ಲ, ಚಲೋ ಆಶೀರ್ವಾದನ ಮಾಡ್ತಾನ.
ಹಾ, ಮದ್ವೆ ಹಾಕು.
ಆಗ್ರಲ್ಲ, ಹೆಂಗೆ ಹಾಕಿರ್ ನೋಡ್ತಾನಲ್ಲ.
ಹಾಡವ್ರ ನಾನು ಹಾಡಲೇ ಮಾಮ
ಹಾಂ ಆಗ್ರಿ.
ಏಯ್, ಮಂತ್ರ ಹೇಳಂದ್ರ ಹೊಯ್ಕೋತಿಯಲ್ಲ,
ಮತ್ ನೀವೇ ನೀವು ಏಯ್ ನಾಲ್ಕು ಮಂದಿ ಮೆಚ್ಚುವಂಗ ಮದುವೆ ಆಗಿದ್ರು ಸ್ವಾಮಿಗಳು ಬಂದ್ ಮಂತ್ರ ಹೇಳ್ತಿದ್ರು.
ಮಂತ್ರನು
ಹೇಳ್ತಿದ್ರು.
ನನ್ನ ಪ್ರೀತಿ ಕೊಂದು ಪ್ರೀತಿ ಮೇಲೆ ಮದುವೆ ಆಗಾಕತ್ತೆ ಅಂದ ಮೇಲೆ ಇವ ಮಂತ್
ಏ ಮಾಮ, ಮಂತ್ರ ನಮಗ ನಿನ್ನ ಮಂತ್ರ ಬೇಡ, ನೀವು ಒಬ್ಬ ಹೊಯ್ಕೋತ ಕಡೆ ಹಿಂದೆ ಹೋಗ. ಈ ಕೂತ್ ಮಂದಿ ಅಲ್ಲೇ ಎಲ್ಲಿ ಕೂತಾರ ಅಲ್ಲೇ ಕೂತ ಆಶೀರ್ವಾದ ಮಾಡಿದ್ರೆ ಸಾಕು, ನನ್ನ ಮದುವೆ ಆತ.
ಹಾ ತಗೊಂಡ್ ಹೋಗಿರ್ರಿ, ತಗೊಂಡ್ ಹೋಗಿರ್ರಿ.
ಹಾಕ್ ಮಾಡಿ.
ಒಡೆಯಿತೇ ಹೃದಯ,
ಆ
ಒಡೆಯಿತೇ ಮನಸ್ಸು.
ಬುಟ್ಟಿ ತೊಗೊಂಬರ್ಲ ತುಂಬಿ ಕೊಡಕ್ಕೆ.
ಎರಡು ಒಂದನ ಯಾವ್ದೋ ಒಂದು ಹೊಡಿತು,
ಒಡೆಯುತ್ತೆ ಹೃದಯ, ಒಡೆಯುತ್ತೆ ಮನಸ್ಸು ಅಂದ್ರೆ ಇಚ್ಕೊಂಡ್ ಇಚ್ಕೊಂಡ್ ಐತೆ ಅನ್ನದ
ಎರಡು ಒಂದ ಅನ್ಲಿ ಅವು.
ಎಟ್ಟು ಬರ್ಗೆಟ್ಟದಿಲ್ಲ.
ಎರಡರೋ ಒಂದು ಯಾವ್ದೋ ಒಂದು ಉಡಿತ.
ಚಿಂತೆ ಮಾಡ್ಬೇಡ, ನಿನಗ ನನಕ್ಕಿಂತ ಚಂದನ್ ಹುಡುಗಿ ಸಿಗುತ್ತಾಳ.
ಆಯ್ತಾ ನಮ್ಮ ಹೋಗು.
ಅವ್ವ ಯಾವ ಭ್ರಮೆ ಒಳಗೆ ಬದುಕಾಕತ್ತೆ? ನೀ ಚಂದದ್ದೇನು?
ಮತ್ತ ಚಂದ ಇಲ್ಲ ನಾಯಿ ಹಂಗ ಬೆನ್ನ ಹತ್ತಿದೆ ಮೂರು ವರ್ಷ ಆತ.
ತಂಡಿ ಪ್ರಕೃತಿಲಿ ಒಂದ್ ಹೆಣ್ಣ ಹಿಂದೆ ಮುಂದೆ ಹೊಂಟತ್ತಂದ್ರ ಗಂಡನ ಹಿಂದೆ ಬೀಳಿಲ್ಲ ಅಂದ್ರೆ ಪ್ರಕೃತಿ ವಿರುದ್ಧ ಅದು.
ಏಯ್ ಯಾಕ?
ನಾನು ಹೇಳ್ತಿದಾಳ ಬಾಯಾಗ ಮಣಕಾಯಿ ತುರ್ಕ್ತೀನಿ ನಿನಗೇನ.
ಇಷ್ಟ್ ಈಗ ನೀನ್ ನಿಂತಾಗಿರ್ಬೋದು, ಆದ್ರೆ ಇಟ್ಟು ದಿವ್ಸ ನನ್ನ ಮಾಜಿ ಲವರ್ ಇದ್ದಳು ಅನ್ನೋದು ಮರಿಬೇಡ.
ಹೌದ್,
ಹ್ಮ್ ನೋಡಪ್ಪ, ಯಾರ ಕಟ್ಕೊಲ್ಲಿ
ನಿನ್ ಲವರ್ ಆಗಳೋ ಈಗ ನಾನು ಹೆಂಡತಿ ಅಲ್ದಲ್ಲ.
ಆದ್ರ ಮೊದಲು ಸಿಕ್ಕ ಯಾವ ಮುಡ್ಸೇನು ಅನ್ನೋದು ಇಂಪಾರ್ಟೆಂಟ್ ಅದು.
ದೋಸ್ತ ಫಸ್ಟ್ ಸಿಕ್ಕ ಮುಡಿಸ್ದವನ್ನ ಎಲ್ಲರಿಗೂ ಗೊತ್ತೈತಿ.
ಅವೆಲ್ಲ ನಾ
ಗೌರಿ ಫಸ್ಟ್ ಪರಿಚಯ ಆದದ್ದು ನನಗ.
ನಿನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ದಂಗೆ ರಾತ್ರಿ ಕರ್ಕೊಂಡ್ ಹೋಗಿ ಸಿಕ್ಕಾಕ್ಬಿಡಿ.
ಏ ಬಿಡ, ಸುಳ್ಳು ಇಲ್ಲ, ಸುಳ್ಳು ಹೇಳ್ತಾನ.
ಹೌದಾ?
ವಾಗತಾನ ಮೂರು ನಿಂದ ಹೆಂಗ್
ಕೊಟ್ ನನ್ನ ಮಾಲೀಕ್ ಕೊಡು ಮತ್ತ.
ಏ ಸುಳ್ಳು ಹೇಳ್ತಾನ ಗಪ್ಪ.
ಬಾಳೆ ಮಾಡ್
ಯಾಂಬಲ್ ನೋಡ, ಮೂರು ಸಣ್ಣವ್ರು ಸಣ್ಣವ್ರ ಮುದೋಗ್ಬಿಟ್ರೆ ಹಿಂಗ್ ಮಾಡಕತ್ತೀರ?
ಇರಲ್ಲಕ್ಕೆ ಇಬ್ರು ಚಂದಂಗ ಮದುವೆ ಆಗಿರಿ, ಚಂದಂಗ ಸಂಸಾರ ಮಾಡ್ರಿ.
ಹಾ,
ಒಂದ್ ವರ್ಷ ತುಂಬಿಕೊಳ್ಳೋದು ಏಳೆಂಟು ಮಕ್ಕಳು ಮರಿ ಮಾಡ್ಕೊರಿ.
ಏಯ್
ಏಳೆಂಟು ಬೇಡಪ್ಪ ನಮಗ, ಎರಡಾದ್ರ ಸಾಕು.
ನಮ್ನೆ ನಾಯಿ ಮರಿ ಮಾಡೀನ
ನಿಮ್ಮ ಮ್ಯಾಲ ನಿಮ್ಗ ಗ್ಯಾರಂಟಿ.
ಎರಡ ಸಾಕು ಮಾರ, ಒಂದ್ ಹೆಣ್ಣ ಒಂದ್ ಗಂಡ.
ಗುದ್ದಾಡ ಗುದ್ದಾಡ್ರಿ, ಎಟ್ಟು ದುಡ್ಕೋತೀರಿ ಅಟ್ಟು ಅಜ್ಜ ಆಶೀರ್ವಾದ ಮಾಡ್ತಾನ.
ಅಜ್ಜ ಯಾ ಈ ಅಜ್ಜ ಓಹೋ,
ಈ ಅಜ್ಜ ಇಷ್ಟು ಚಂದಂಗ ಆಶೀರ್ವಾದ ಮಾಡುವಂತ ದೊಡ್ಡ ಮನಸ್ಸು ಆ ದೇವ್ರು ನನಗೆ ಕೊಟ್ಟಿಲ್ಲ.
ಅದನ್ನ ಇಲ್ಲಿ ನನಗೆ
ಮತ್ತ?
ಇಲ್ಲಿ ಕುಂತಾರೊಳಗೆ ಏನಿಲ್ಲ ಅಂದ್ರೆ ನಮ್ಮ ಅಂತಮ್ರಿಗೆ ಒಟ್ಟರು ಹುಡುಗಿಯಾರ ಕೈ ಕೊಟ್ಟು ಗ್ಯಾಂಗನ ಐತಿ ಅದು.
ಸಂಶಯ ಬತ್ ನನಗೆ. ಏನು ಒಂದ್ ಏಳೆಂಟರ ಮುಂದಾರ ಇರ್ಬೇಕು ಒಬ್ಬೊಬ್ರಿಗೆ.
ಏ ಒಂದು ಹ್ಞೂ ಅಟ್ಟರ್ ಅದಾವು. ಆ ನೊಂದ ಪ್ರೇಮಿ ಇನ್ನೊಂದು ಪ್ರೇಮಿಯ ಶಾಪ.
ಸಾಪು
ಒಬ್ಬ ಹುಡುಗನ ಅಮಾಯಕ ಹುಡುಗನ ಪ್ರೀತಿ ಮಾಡಿ ಯಾರು ಕೈ ಕೊಟ್ಟು ಮತ್ತೊಬ್ಬನ ಮದುವೆ ಹಾಕಾರ ಅವ್ರದ್ದು ಎಲ್ಲರದು ಫಸ್ಟ್ ನೈಟ್ ದಿವಸ ಕಾಟ ಮುರಿದು ನಡ ಮುರಿದು ಹೊಯ್ಕೊತ್ಕೋರಿ.
ಏಯ್ ನಾವು ಕೆಬ್ಬನ್ ಕೆಬ್ಬನ್ ಕಾಟ ಮಾಡ್ಸೀವಿ
ಕೆಬ್ಬಣ ಮಾಡಿಸ್ತು.
ನಂದ ಪ್ರೇಮಿಗಳ ಶಾಪ ಕೆಬ್ಬಣದಾದ್ರೂ ಸೀಳ್ತತವಿ.
ಯಪ್ಪ, ನಮಗ್ ಕಾಟನ ಬೇಡ, ನೆಲದ ಮ್ಯಾಗ.
ಏ ನಾವು ಕಾಟನ ಹಾಕ್ ಕಾಟನ ಹಾಕಂಗಿಲ್ಲ ನಾವು.
ಭೂಕಂಪ ಆಗಿ ಒಳಗ ಹೋಗ್ರಿ ನೀವು.
ಹಿರಿಯರು ಒಂದ್ ಮಾತು ಹೇಳ್ಯಾರ,
ಏನು
ಏನ್ ಹೇಳ್ಯಾರ?
ಮಳಿ ಯಾಕೆ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ನೀನು ಬೀಳಂಗಿಲ್ಲ, ಮಳಿ ಯಾಕೆ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ನೀನು ಬೀಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ನಮ್ಮ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ.
ಹೌದು.
ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ. ಹಂಗ ಕೈ ಕೊಟ್ಟ ಹುಡುಗಿ ಜಾಗಕ್ಕ ಮತ್ತೊಂದು ಹುಡುಗಿ ಬಂದ ಬರ್ತೈತಿ.
ಓಹೋ ಹೋ ಹೋ,
ನಿನಗೆ ನಾ ದೇವ್ರ ಬಂಗಾರನು ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ, ನೀ ಇಲ್ಲ ಅಂದ್ರ ಮತ್ತ ಬಾಯ್ ಕೊಯ್ಕೋತ ಹೋಗ ನಿಮ್ಮ ಅವನ. ಏ ಹೋದರ ಹೋಗಿಲ್ಲ ಬಂಗಾರ ಬಾರ, ಹೋದರ ಹೋಗಿಲ್ಲ ಬಂಗಾರ ಬಾರ, ಐಶ್ವರ್ಯರ ಏನು ನೀ ಐಶ್ವರ್ಯರ ಏನು? ಏ ಗಿಡಿ,
ಏ ಏನ ಕೆಂಪೆ?
ಯಾಕೋ ಅಲ್ಲದ
ನಿನಗನ ಬಂಗಾರ ತ್ಯಾಧೇನ, ನಿನಗನ ಬಂಗಾರ ತ್ಯಾಧೇನ, ನಿನಗನ ಬಂಗಾರ ತ್ಯಾಧೇನ, ನಿನಗನ ಬಂಗಾರ ತ್ಯಾಧೇನ.
ಏ ಬಂದಾರ ಬರ್ತೇನೆ ಹೋದಾರ ಹೋಗ್ತೇನೆ, ಬಂದಾರ ಬರ್ತೇನೆ ಹೋದಾರ ಹೋಗ್ತೇನೆ, ನೀ ಯಾವ ಕೇಳವ ನನಗ, ನೀ ಯಾವ ಕೇಳವ?
ಬೇಡ ಚಾನ್ಸ್
ಏ ಡಾನ್ ಮುಮ್ಮೆ, ನೀ ಏನ ಬಂಗಾರ ಕೊಡ್ಸಿ ನನಗ ಬೆಳ್ಳಿ ಕೊಡ್ಸಿ, ನೀ ಏನ ಬಂಗಾರ ಕೊಡ್ಸಿ ನನಗ ಬೆಳ್ಳಿ ಕೊಡ್ಸಿ. ಲವ್ ಮಾಡ್ದಾಗಿಂದ ಒಂದ್ ಗುಂಜೆ ಬಂಗಾರ ನಿಂದು.
ಏನ್
ನಾ ಎಲ್ಲಿ ಕೊಡಿಸ್ಲೇವ, ನಂಡ ಅಂಡ್ರ ತೂತು ಬಿದ್ದ ತಗೊಳಕ್ ಹುಡುಗ್ಯಾರ ಲೆಕ್ಕನ ಇದರಿ. ಅದು ಕೊಡ್ಸು ಇದು ಕೊಡ್ಸು, ಚಿನ್ನಾರನ್ನ ಮುದ್ದು ಬಂಗಾರ ನಮ್ಮ ತಲೆ ಬೋಳಿಸಿ ಎಲ್ಲಾರ ನೋಡ್ಲಿ ಗೌಂಡ್ಯಾರ ಕೈಯಾಗ ಹಚ್ಚಿ ಅವ್ರು ಚಲೋ ಮನೆತನ ನೋಡಿ ಹೋಗ್ಬಿಡ್ತಾರ. ನಾವಿಲ್ಲಿ ಒಯ್ಕೊಳ್ಳೋದಾಗ ಈ ಕೆಳಗಾಲ ಚಲೋ ಈ ಕೆಳಗಾಲ.
ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಪ್ಪ. ನೋಡ್ರಪ್ಪ, ನೀವು ಪ್ರೀತಿ ಪ್ರೇಮ ಅಂತ ಮಾಡಿರ್ತೀರಿ, ಯಾವಾಗ ಈಗ ಒಂದು ಹೇರ್ಪಿನ್ ಕೊಡಿ ಚಳಗಾಲ ಆಗಾಕ ಹೋಗ್ಬೇಡ್ರಿ. ಅಟ್ಟು ನಿಮಗ್ರಿ ನಿಮಗೆ ಖರ್ಚು ಮಾಡ್ಬೇಕು ಅನ್ನೋದಿತ್ತಂದ್ರೆ ಹೆತ್ತು ಹೊತ್ತು ಸಾಕಿದಂತ ತಂದೆ ತಾಯಿ ಖರ್ಚು ಮಾಡ್ರಿ.
ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಜಾಕಿಲ್ ನೋಡ್ಕೊಂಡ್ರೆ ಆ ದೇವ್ರು ನಮ್ಮನ್ನ ಸ್ವರ್ಗಕ್ಕೆ ಹೋಯ್ತಾನ, ಇನ್ನೊಮ್ಮೆ ಮನುಷ್ಯ ಜನ್ಮ ಸೃಷ್ಟಿ ಮಾಡ್ತಾನ. ಅದು ಇದು ಬಿತ್ತು ಇಂಥ ಹುಡುಗಿಯರಿಗೆಲ್ಲ ಖರ್ಚು ಮಾಡಿ ಅಳಗಾಲ ಆದ್ರೆ ನಮ್ಮನ್ನ ಗಟ್ಟರದಾನ ಹಂದಿ ಮಾಡಿ ಕೈ ಬಿಡ್ತಾನೆ. ಇದು ನೆನಪಿರ್ಲಿ. ಬಂಗಾರ ಬೆಳ್ಳಿ ಖರ್ಚು ಮಾಡ್ಲಿ ಹೋಗ. ಒಂದ್ ಚಲೋ ಪಕ್ಕಿ ರೇಷ್ಮೆ ಸೀರೆ ತಂದು ಕೊಟ್ರೆ ಇಡೀ ಊರಿಗೆ ನನ್ನ ಮಗ ಯಾಕೆ ಕೊಡ್ಸಾನ ಅಂತ ಹೆಮ್ಮೆ ಇದ್ದ ಹೇಳ್ಕೊಂಡ್ ಬರ್ತಾಳ.
ಹೌದು.
ನಿನಗೆ ತಾಜ್ ಮಹಲ್ ಕಟ್ಸಿದ್ರು ಅವರು ಇಲ್ಲಿ ನಿನಗೆ ಏನ್ ಮಾಡಿದ್ರೆ ಏನಾಯ್ತು? ಹೋಗ ನೀನ ಹೋಗ. ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ? ಏ ಮೋಸಗಾತಿ, ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ?
ಏನ ಆಗ?
ನಡೆ ಚಿಲ್ಲರಿಲ್ ಮುಂದಕ್ಕೆ ನಡೆ.
ಹೇ ಆಗ ಆಗ ಹೋಗ್, ನಡಿ ನಡಿ, ಹಚ್ ಹಚ್ ಹಚ್.
ಹಚ್ಚಿ ಹಚ್ಚ ಹಚ್ಚಿ
ಎದಕ್ ನಿಂತಿ ಎದಕ್ ನಿಂತಿ? ನಾಚಿನ ಇಲ್ಲ ನೋಡ್ ನಿನಗ.
ನಾಚಿಕೆದ್ದಿದ್ರೆ ನಾವು ಯಾಕೆ ನೀನು ಸಿನ್ಸಿಯರ್ ಆಗಿ ಲವ್ ಮಾಡ್ತಿದ್ವಿ? ಅವ್ ಮೂರು ಬಿಟ್ಟನತ್ತ ನೀನ್ ಬೆನ್ನ ಹತ್ತಿದ್ದಾಗ ಕೈ ತಾಟ್ ಕೊಟ್ಟು ಹೊಂಟಿ ಮತ್ತೆ.
ಮಾಮ, ನನ್ನ ಹೆಂಡತಿದಲ್ಲ ಮಾಮ, ನಾನು ಹಾಡಲಿ.
ಓ
ನೀ ಬಾ ಮಾಮ, ಹಾಡೇ ಬಿಡು.
ನನ್ನ ಹೆಂಡತಿದಲ್ಲ, ಆಗಿಂದ ಹೊಯ್ಕೊಳತ್ತ ನನ್ನ ಮುಂದೆ ಜಗದಾಡಕತ್ಯ.
ಇರ್ಲಿ ಇರ್ಲಿ. ತಂದೆ ಹೋದರೆ ತಲೆ ಹೋದಂತೆ, ತಾಯಿ ಹೋದರೆ ಹೊಟ್ಟೆಯ ಕರಳೊಂದು ಹೋದಂತೆ, ಅಣ್ಣನು ಹೋದರೆ ಬಲಭುಜವು ಹೋದಂತೆ, ತಮ್ಮನು ಹೋದರೆ ಎಡಭುಜವು ಹೋದಂತೆ.
ಹೋದಂತೆ ಕರಳೊಂದು ಹೋದಂತೆ, ಹೌದು ಹೋದಂತೆ.
ಅದರಂತೆ ಎನ್ನ ಪ್ರೀತಿಸಿದ ಹುಡುಗಿ ಕೈ ಕೊಟ್ಟರೆ ನಮ್ಮ ಅಂತಮ್ರ ಎಡಗಾಲಿನ ಚಪ್ಪಲಿ ಸೌದಂತೆ.
ಏ ಅಲ್ಲ,
ಅಷ್ಟ ಹೇಳಿದ್ರೋಗ ಅರ್ಥ ಎಲ್ಲ ಇಷ್ಟವಿ. ಈ ಹುಡುಗಿಯರ ಸಂಬಂಧ ನಾವು ಅರ್ಧ ಲೀಟರ್ ಸೈಕಲ್ ಮೋಟ್ರ್ ಪೆಟ್ರೋಲ್ ಹಾಕೊಂಡು ಇವ್ರ ಹಿಂದೆ ಅರ್ನ ಹೊಡ್ಕೋತ ಅಡ್ಡಾಡಿ ಅಳಗಾಲಾಗೋ ಮಂದಿ ಬ್ಯಾಡಿನ್ನ. ಇನ್ನೇನಿದ್ರು ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರ ನಮ್ಮ ಕಷ್ಟ ಕಾಲದಾಗ ಯಾಕೆ ಬಿಟ್ಟು ಹೋಗಿರ್ತಾಳ ಅಕ್ಕಿ ನೋಡ್ಬೇಕು, ಅವ್ರ ಅವನು ಹುಬ್ಬಿ ಕೈ ಹಚ್ಚಿ ನೋಡ್ಬೇಕು, ಅವು ನೋಡ್ಬೇಕು.
ಅವ್ರ ಅಪ್ಪ ಇಲ್ಲೇ ಅದಾನು.
ಆ ರೀತಿ ಮೆರಿಬೇಕಷ್ಟ. ಇನ್ನೇನೋ ಬಿದ್ರ ಪ್ರೀತಿ ಪ್ರೇಮ ಏನೋ ಎಲ್ಲೇನ ದುಡಿಬೇಕು, ದುಡ್ಡು ಮಾಡ್ಬೇಕು. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಬಡವ ನೀ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಬಡವ ನೀ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ಇಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ಇಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಿನ್ನಡ ಬರಕ ಕೊಟ್ಟೆಲ್ಲ ಕೈ, ನಡ ಬರಕ ಕೊಟ್ಟೆಲ್ಲ ಕೈ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ.
ಹೋಗೋ ಇನ್ನು ಹೋಗೋ, ಹೋಯ್ಕೋತ್ ಹೋಗತ್ತ.
ಆಕಿ ಕಿವ್ಯಾಗ ಒಂದ್ ಮಂತ್ರ ಹೇಳ್ಬೇಕು ನಮ್ಮ.
ನಾನ್
ಕಿವ್ಯಾಗ ಮಂತ್ರ ಇವನು ಕಿವ್ಯಾಗ ಹೇಳಿ ಹೋಗ. ನಿಂತ ನೋಡಿಲ್ಲಿ.
ಈ ಇನ್ ಮ್ಯಾಲಿದ್ದ ಯಾರಾಕಿ ನನಗೆ
ಏ ಇಲ್ಲಿ ಮ್ಯಾಲತ್ತಿನ ನಿನ್ನ ನಿನ್ನ ಅಕ್ಕಾಕಿ.
ಅಕ್ಕ ಬ್ಯಾಡ.
ಹಾ, ನಿಮ್ಮ ತಂಗಿ ಹತ್ತಿರ್ಕಾರು.
ತಂಗಿ
ಹೌದು.
ಎಕ್ಸ್ ಎಕ್ಸ್ ಲವರ್ ಅತ್ ನೋಡ್ರಿ.
ತವ್ರಿಗೆ ಬಾ ತಂಗಿ. ಈಕೆ ನನಗಿನ್ನ ತಂಗಿ ಅಲ್ಲ, ಈಕೆ ನನ್ನ ಪಾಲಿಗೆ ತಗಿ ತಗಿ.
ಹಾ, ಏ ತಂಗಿ ನಡಕಿನ ಪೂಜಿ.
ನಡುವಿನ ಪೂಜೆ ನೀ ನುಂಗಿ.
ಏ
ತಗಿ ತಗಿ ಅಂದ್ರ ತಗದ್ ಕೈಯಾಗ ಕೊಟ್ಟು ಬಿಡ್ತಾನೆ.
ಬ್ಯಾಡವ, ತವರಿಗೆ ಬಾ ತಂಗಿ, ತಂಗಿ ತಂಗಿ ತವರಿಗೆ ಬಾ ತಂಗಿ, ಬೆಡ್ರೂಮಿಗೆ ಬಾ ತಂಗಿ, ಬೆಡ್ರೂಮಿಗೆ ಬಾ.
ಹಾ ನೋಡಿ ಈಗ ಹಂಗ ಬಂದ್ ನೋಡ ನಿಮ್ಮ ಅಣ್ಣ.
ಏಯ್ ಬಾಯ್ ಮುಚ್ಚ, ಬೆಡ್ರೂಮಿಗೆ ಎದಕ್ ಬರ್ಬೇಕು?
ಬಾ ಬೆಡ್ರೂಮ್ಗೆ ಹೋಗೋಣ ಬಾ.
ಅಲ್ಲವ, ಮತ್ತೆ ಹೆಣ್ಣು ಮಗಳು ತಂಗಿ ಮತ್ತು ಗಂಡನ ಮನೆಗೆ ಹೊಂಟಿ ಜಂಪರ್ ಪೀಸ ಟೆಜುರಿ ಅದು ಬೆಡ್ರೂಮ್ನಾಗ.
ಆಟ ತ್ರಾಸ್ ಮಾಡ್ಕೋಬೇಡ ಅಣ್ಣ.
ಹಾ ಅಣ್ಣ ಅಣ್ಣ
ಯವ್ವ ಕಾಲ್ಮರಿ ತಗೊಂಡ್ ಜ್ವರ ಬರೋಂಗೆ ಹೊಡೆದು ಹೋಗು. ನನ್ನ ಬಡೋದು ಆಗ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪನವ್ರು ಹೊಡಿ.
ಏಯ್ ಯಾಕ?
ಆದ್ರೆ ಅನ್ನ ಅನ್ಬೇಡ. ಪ್ರೀತಿ ಮಾಡ್ಬೇಕಾದ್ರೆ ಚಿನ್ನ ರನ್ನ ಮುದ್ದು ಬಂಗಾರ ಯವ್ವ ಏನೇನೋ ತರೋ ಏನೋ ಕರ್ಮ ಕಾಂಡೋ ಮಾ ಇದು ಕರ್ಮ ಕಾಂಡ ಕರ್ಮ ಕಾಂಡ ಅಂತಾದ್ರು ಲಾಸ್ಟಿಗೆ ತಲೆ ಬೋಳಿಸಿ ಅಣ್ಣ ಅಂದ ಕೈ ತೊಳ್ಕೊಂಡು ಹೋಗಿರ್ಲ.
ಏಯ್
ನಿಮ್ಮಂಥ ಹುಡುಗಿಯರು ಯಾವತ್ತೂ ಉದ್ಧಾರ ಆಗಂಗಿಲ್ಲ. ನೀವು ಪ್ರೀತಿ ಮಾಡ್ಬೇಕಾದ್ರೆ ದರ್ಶನ್ ನಂಗೆ ಹೈಟ್ ಇರ್ಬೇಕು, ಸುದೀಪ್ ನಂಗೆ ಕಲರ್ ಇರ್ಬೇಕು ಅಂತ ಪ್ರೀತಿ ಮಾಡ್ತಾವ. ಲಾಸ್ಟಿಗೆ ನಮಗೆ ಕೈ ಕೊಟ್ಟು ಮದುವೆ ಆಗಿರ್ತಾವ ಏನ ನೋಡ್ಬೇಕು. ಇವು ಎಂಥವ್ ಸಿಕ್ಕಿರ್ತಾವ ಅಂದಿನಿ
ನಿಮಗ್ ಕೊಟ್ಟದ ಸಾವ್ಕಾರಗಳನ್ನ ಮದುವೆಗಿರ್ತೇವ್ ನಾವು.
ಹುಷಾರ.
ಸಾವುಕಾರಗಳು ಮದುವೆ ಅಯ್ಯವ್ವ. ಅವ್ರ ಸಿರಿ ಸಂಪತ್ತು ಬೆಳೆಸೋಕ್ಕಿಂತ ಅವ್ರು ಇದನ್ನ ಬೆಳೆಸಿರ್ತಾರ.
ಏಯ್ ನಿನ್ನ ಸಂಬಂಧ ಬಾಳ ಕರಗಿಸಿನೋ ಈಗ.
ಅವ್ರ ಬಗ್ಗೆ ನೋಡ್ಕೊಂಡ್ರೆ ಅವ್ರದ ಅವ್ರಿಗೆ ಕಾಣ್ತಿರಂಗಿಲ್ಲ.
ನೋಡ,
ಹೆಬ್ಬಳ್ಳ ಅವಿ ಹೆಬ್ಬಳ್ಳ ಹೆಬ್ಬಳ್ಳ ಕಾಣ್ತಿರಂಗಿಲ್ಲ.
ನೀ ಏನೇನಾರ ಮಾತಾಡ್ಬೇಡ.
ಆಯ್ತು, ನಿಮ್ದು ಅರ್ಜೆಂಟ್ ಆಯ್ತಾನ ಕಟ್ರಿ ನೀವು.
ನನ್ನ ದುರಡೆಗೊಂದಿಲ್ಲ ಲೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಎಳೆ ತಂಗ ಕಿಟ್ಟಿ ಹೇಳ ನಿಮ್ಮ ಮನದವರ ಮುಟ್ಟಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹಾದಿ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ, ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ್ಸ, ಮಾತಿನ ಗೆಳೆಯೇ ಮುಕ್ಕಳಾದೆಯ, ಪ್ರೀತಿಯ ಮರೆತು ನೀ ದೂರವಾದೆಯ.
ಮಾಮ ಬಾಯಾಗ ಲಗತ್ ಬತ್ತೇನ ನೋಡಿ
ಬಾಯಾಗ ಲಗತ್ ಬಂದಿಲ್ಲ ನಿನಗ, ಇದ್ರಾಗ ಲಗ ಆ ಕಿವ್ಯಾಗ ಲಗತ್ ಬಂತು.
ಬಾ ಮಾಮ. ಲೇ, ಅವ್ರದಿಬ್ಬರದು ಫಸ್ಟ್ ನೈಟ್ ಐತಿ, ನೀನಾರ ಏನ್ ಮಾಡವ? ಅವ್ರ ಅತ್ತಾಗ ಮಾಡ್ಕೊಲಿ. ನೀ ಇವತ್ತು ಖಾಲಿ
ಏಯ್ ಯಾಕೋ?
ಒಬ್ಬಗ ನಿದ್ದೆ ಹತ್ತಂಗಿಲ್ಲ ಇವತ್ತೊಂದಿನ ಕಳಸ್ರು ಕರ್ಕೊಂಡ್ ಹೋಗ್ಲ ಬಾ ಮಾಮ.
ಹಾ ಕಾಲೇದ ನಾವು ಕರ್ಕೊಂಡ್ ಹೋಗೋ. ಮೂರ್ ದಿನ ಹತ್ತು ನಿಧಿ ಬಂದ ನಡೆ ನೀಡಿನೇ.
ಎಟ್ಟರ ಬರ್ಗೆಟ್ಟಿ. ಏಯ್
ಅಲ್ಲ, ನಿನ್ ಕಡೆಗೆ ಹೊಯ್ಕೊಂಡು ಹೋಯ್ದಲ್ಲ. ಹೋಲ್ ಹೋಲ್ ಅವ ಅವ ಹೊಯ್ಕೋತ ಹೋಗ್ತಾವ ಅವನೇ ನಾವು.
ಬೇಡ, ಹೊಯ್ಕೊಂಡು ಹೋಗ್ಯಾನ, ಹೋಲ್ ಬಿಡು. ನೋಡ್ರಿ ಗೌರೀಶ,
ನಡ್ರಿ ಮಾಮ, ಬಂದಿ ನಾವು.
ಯಪ್ಪ.
ಮತ್ತೇನಪ್ಪ ಲಗ್ನ ಆತಲ್ಲ, ಬರ್ರಿ.
ಹಾ,
ಕಟ್ಗಿ ಕಾಟ ಮಾಡಿಸಿ ನಾಲ್ಕು ಕಾಲಿಗೆ ಸೈಕಲ್ ಮುಟ್ರ ಶಕಪ್ ಗೇರ್ ಫಿಕ್ಸ್ ಮಾಡ್ತೀನಿ ಬರ್ರಿ.
ಯಪ್ಪ.
ನೀ ಏನು ಸೆಟಪ್ ಫಿಕ್ಸ್ ಮಾಡ್ತಿ ಗೊತ್ತಿಲ್ಲ, ಅವ್ನು ಹೇಳ್ದಂಗೆ ಕಿರ್ಕ್ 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 ಅನ್ನಬಾರ್ದ.
ಏ ಒಟ್ಟ ಸೌಂಡ್ಲೆಸ್ ಜಲ್ದಿ ಬಂದ್ಬಿಡ್.
ಹ್ಞೂ, ಹೋಯ್ ಬರೋರ್ ನೀ ಹೇಳ್ತನ. ಏ ಗೌರಿ, ನೋಡಲಿ, ನಿಮ್ಮ ಅಪ್ಪ ಅಂತ ಹೇಳಿ ಹೋದವ ಅಣ್ಣ, ಮುಗಿತ.
ಓ ಹೌದು. ಹ್ಮ್.
ಆದ್ರ ಇದೇಗ ಅವ ಹೇಳಿ ಹೋದ ಗೊತ್ತೈತೆ ಹರಿಬಾಬು, ಇವತ್ತು ರಾತ್ರಿ ಫಸ್ಟ್ ನೈಟ್ ದಿವಸ ಮತ್ತೆ ಬಿಳಿ ಸೀರೆ ಉಟ್ಕೊಂಡು ಇದೇಗ ನಂಗೆ ಕೂದ್ಲಾ ಬಿಟ್ಕೊಂಡು ಹಾ ಹೂ ಹಾ ಹೂ ಅಂದಿ ನಾ ಕರೆ ಕರೆ ಹಾಸಿಗೆ ತೊಗೊಂಡು ಹನುಮಪ್ಪನ ಗುಡಿಗೆ ಹೋಗೋದಾಕತ್.
ಏನಂತ? ಹ್ಮ್.
ಮತ್ತೆ
ಏ ಆ- ನಾ ಚೆಕ್ ಮಾಡಕ್ ಹಂಗ ಅನ್ನಿ, ಇನ್ ಇನ್ ಹಂಗ್ಯಾಕ್ ಮಾಡ್ತೇನೆ?
ಏನು ಹೇಳಕ್ ಬರಂಗಿಲ್ಲ ನಿಮ್ಗೆ. ನಿಮ್ಗೆ ಯಾವಾಗ ದೇವ್ ಬರ್ತೈತೋ ಯಾವಾಗ ದೇವ್ ಬಿಡ್ತೈತೋ ನನಗ ಗೊತ್ತಾಗತ್ತ.
ದೇವ್ ಬಂದಾಗ ಹೋಗಾಕತ್ತಾಳ.
ಎಲ್ಲ ಅಂದೆ ನಡಿ, ಮತ್ತೆ ಹಾಕಿದ ಹುರುಪಿನಾಗ ಹೋಗಿ ಪಟ್ನ ದೇವ್ರಿಗೆ ಹೋಗಿ ಬರ್ನು.
ದೇವ್ರಿಗೆ ಹೋಗೋಣ, ದೇವ್ರಿಗೆ ಹೋಗಿ.
ಹೋಗೋಣ ನಡಿ. ಮತ್ತೆ ಕಲ್ಲವ ಕೆಳ ಮಲ್ಲವ ಹಾ ಎಲ್ಲವ ಕೆಳ ಎಂಕವ ಹಾ ಸಂಗವ ಕೆಳ ಗಂಗವ್ವ, ಮದುವೆ ನಮ್ದ ಹಾಗೇತೆ, ಆಹಾ ಹಾ ಮದುವೆ ಒಂದ ಹಾಗೇತೆ, ಮದುವೆ ನಮ್ದ ಹಾಗೇತೆ, ಆಹಾ ಹಾ ಮದುವೆ ಒಂದ ಹಾಗೇತೆ. ಕಲ್ಲವ ಕೆಳ ಮಲ್ಲವ ಎಲ್ಲವ ಕೆಳ ಎಂಕವ ಹಾ ಸಂಗವ ಕೆಳ ಗಂಗವ್ವ, ಮದುವೆ ಒಂದ ಹಾಗೇತೆ, ಆಹಾ ಮದುವೆ ನಮ್ದ ಹಾಗೇತೆ, ಮದುವೆ ಒಂದ ಹಾಗೇತೆ, ಓಹೋ ಮದುವೆ ನಮ್ದ ಹಾಗೈತೆ.